ನಮ್ಮ ಹೊಟ್ಟೆ ತುಂಬಿರುವಾಗ ನಮ್ಮ ಪಕ್ಕದಲ್ಲಿ ಒಬ್ಬ ಮನುಷ್ಯ ಹಸಿದಿದ್ದರೆ ಅವರ ಕಣ್ಣೀರಿಗೆ ನಾವು ಉತ್ತರಿಸಬೇಕಾಗುತ್ತದೆ. ಮಹಾನ್ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಅವರು ಬೋಧಿಸಿದರು, ಲೈಸಲ್ ಮುಅ್ಮಿನು ಅಲ್ಲದಿ ಯಶ್ಬഉ ವಜಾರುಹು ಜಾಇഉನ್ ಇಲಾ ಜಂಬಿಹಿ. ತನ್ನ ಪಕ್ಕದ ನೆರೆಹೊರೆಯವನು ಹಸಿದಿರುವಾಗ ಹೊಟ್ಟೆ ತುಂಬ ಊಟ ಮಾಡುವವನು ನಮ್ಮಲ್ಲಿ ಸೇರಿದವನಲ್ಲ. ಇದು ಕೇವಲ ಒಂದು ಮಾತಲ್ಲ ಗೆಳೆಯರೇ, ಇದು ನಮ್ಮ ನಂಬಿಕೆಯ ಅಡಿಪಾಯವಾಗಿದೆ. ನಮ್ಮ ಮನೆಯ ಅಡಿಗೆ ಮನೆಯಲ್ಲಿ ಹೊಗೆ ಏರುವಾಗ ನಮ್ಮ ಪಕ್ಕದ ಒಲೆ ತಣ್ಣಗಿರಬಾರದು. ನಮ್ಮ ಭದ್ರತೆ ನಮ್ಮ ನೆರೆಹೊರೆಯವರ ಸಂತೋಷದಲ್ಲಿದೆ. ನಮ್ಮ ಆಹಾರವು ಅವರ ಹಸಿವೆ ಅವರ ಹಸಿವಿಗೆ ನೀಡುವ ಉತ್ತರವಾದಿತವಾಗಿದೆ. ಈ ಪ್ರವಚನವನ್ನು ಕೇಳುತ್ತಿರುವ ಪ್ರತಿಯೊಬ್ಬರಿಗೂ ನಾನು ಹೇಳುವುದೇನೆಂದರೆ, ನೀವು ಇಂದು ನಿಮ್ಮ ನೆರೆಹೊರೆಯವರನ್ನು ನೆನಪಿಸಿಕೊಂಡಿದ್ದೀರಾ? ಅವರ ಕಷ್ಟಗಳನ್ನು ನೋಡದಂತೆ ನಡೆಸಬೇಡಿ. ಒಂದು ಹೊತ್ತಿನ ಊಟ ಸಾಕು ಒಂದು ಜೀವನದಲ್ಲಿ ಬೆಳಕು ತುಂಬಲು. ನಾವು ಹಂಚಿಕೊಳ್ಳೋಣ, ನಾವು ಪ್ರೀತಿಸೋಣ, ನಾವು ನಿಜವಾದ ವಿಶ್ವಾಸಿಗಳಾಗೋಣ.